ನಮ್ಮ ಜೀವನದಲ್ಲಿ ನಾವು ಹೆಚ್ಚು ಬೆಲೆ ಕೊಡೋದು ಯಾವುದಕ್ಕೆ? ಅಟ್ಲೀಸ್ಟ್ ಒಂದು ಫೋನ್ಗ, ಅಥವಾ ಒಂದು ಬ್ರ್ಯಾಂಡ್ ಲೋಗೋಗ, ಅಥವಾ ನಮ್ಮ ಭವಿಷ್ಯ, ಅಥವಾ ನಮ್ಮ ಕನಸುಗಳಿಗ? ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಪ್ರೀತಿಯ Santhosh Jaishankar. ಇವತ್ತೊಂದು ಹಾಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಏನಂದ್ರೆ, ಎಲ್ಲಿ ನೋಡಿದ್ರು ಕೂಡ ಏನ್ ಕಾಣಿಸ್ತಿದೆ ಗೊತ್ತಾ? ಐಫೋನ್ಗೋಸ್ಕರ ದೊಡ್ಡ ದೊಡ್ಡದಾದಂತಹ ಸಾಲು, ಅಂದ್ರೆ ತುಂಬಾ ಕ್ಯೂ. ಜನರು ತಾಳ್ಮೆ ಕಳೆದುಕೊಂಡು ಸಾಲಿನಲ್ಲಿ ನಿಂತ್ಕೊಂಡು ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಹೊಸ ಫೋನ್ನ ಖರೀದಿ ಮಾಡ್ತಾ ಇದ್ದಾರೆ. ಆದ್ರೆ ಇದು ತಪ್ಪು ಅಂತ ನಾನು ಹೇಳ್ತಿಲ್ಲ ಸ್ನೇಹಿತರೆ, ಇರಬೇಕು. ಹೊಸ ಹೊಸ ಗ್ಯಾಜೆಟ್ಗಳನ್ನ ಪ್ರೀತಿ ಮಾಡೋದು, ಅದನ್ನ ಇಷ್ಟಪಡೋದು ಸಹಜ. ಆದ್ರೆ ಒಂದು ಪ್ರಶ್ನೆ, ಈ ಫೋನ್ನಿಂದ ನಿಮ್ಮ ಜೀವನ ಬದಲಾಗುತ್ತಾ ಅಥವಾ ನಿಮ್ಮ ಜೀವನನೇ ಬದಲಾಗಬೇಕಾ ಹೇಳಿ ಸ್ನೇಹಿತರೆ? ಮುಖ್ಯ ವಿಚಾರ ಏನಂದ್ರೆ, ನಮ್ಮ ಜೀವನದಲ್ಲಿ ನಾವು ಹೆಚ್ಚು ಬೆಲೆ ಕೊಡೋದು ಯಾವುದಕ್ಕೆ? ಅಟ್ಲೀಸ್ಟ್ ಒಂದು ಫೋನ್ಗ, ಅಥವಾ ಒಂದು ಬ್ರ್ಯಾಂಡ್ ಲೋಗೋಗ, ಅಥವಾ ನಮ್ಮ ಭವಿಷ್ಯ, ಅಥವಾ ನಮ್ಮ ಕನಸುಗಳಿಗ ಹೇಳಿ ನೋಡಿ ಸ್ನೇಹಿತರೆ. ಇವತ್ತು ನೀವೆಲ್ಲ ಅಂದ್ರೆ ನಾವೆಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಟು ಒಂದು ಫೋನ್ ಕೊಂಡ್ಕೊಂಡ್ರೆ ಅದು ಕೇವಲ ಎರಡೇ ವರ್ಷದಲ್ಲಿ ಹಳೇದಾಗ್ಬಿಡುತ್ತೆ, ಸೆಕೆಂಡ್ ಹ್ಯಾಂಡ್ ಆಗ್ಬಿಡುತ್ತೆ. ಆದರೆ ನೀವು ಆ ಲಕ್ಷಾಂತರ ರೂಪಾಯಿ ಹಣವನ್ನ ಜಾಣ್ಮೆಯಿಂದ ಕೂಡಿಟ್ಟು ಹೂಡಿಕೆ ಮಾಡಿದ್ರೆ ಅದು ನಿಮ್ಮ ಮುಂದಿನ ಇಪ್ಪತ್ತು ವರ್ಷಗಳ ಬದುಕು ಸುಂದರ ಮಾಡಬಹುದು ಅಲ್ವಾ? ಜೀವನಕ್ಕೆ ಸೆಲ್ಫಿ ಕ್ಯಾಮ್ರಾ ಬೇಕಾಗಿಲ್ಲ, ಆದರೆ ಸುರಕ್ಷತೆ, ಶಾಂತಿ, ಭದ್ರತೆ ಇರಬೇಕು. ಸ್ನೇಹಿತರೆ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ಏನಾದ್ರೆ, ನೀವು ಒಂದು ಲಕ್ಷದ ಐವತ್ತು ಸಾವಿರ ಅಂದ್ರೆ ಒಂದೂವರೆ ಲಕ್ಷ ರೂಪಾಯಿಗಳಿಗೆ ಒಂದು ಫೋನ್ ಕೊಂಡಿದ್ದೀರಾ ಅಂತ ಅಂದ್ಕೊಂಡಿ, ಒಂದು ಫೋನು ಕೊಂಡ್ಕೊಂಡಿದ್ದೀರಾ ಅಂದ್ಕೊಳ್ಳಿ. ಆ ಮೊಬೈಲು ಎರಡರಿಂದ ಮೂರು ವರ್ಷದಲ್ಲಿ ಹಳೇದಾಗತ್ತೆ. ಆದರೆ ಆ ಹಣವನ್ನ ನೀವು ಫ್ಯೂಚರ್ಗೋಸ್ಕರ S I P, F D, gold ಅಥವಾ ನಿಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಹೂಡಿಕೆ ಮಾಡಿದ್ರೆ ಮೂರು ವರ್ಷದಲ್ಲಿ ನಿಮಗೆ ಹೊಸ ಐಫೋನ್ ಕೊಂಡ್ಕೊಳ್ಳೋಕ್ಕೆ ಮಾತ್ರ ಅಲ್ಲ, ನಿಮ್ಮ ಕುಟುಂಬಕ್ಕೂ ಕೂಡ ಹೆಚ್ಚು ಹೆಚ್ಚದಾದಂತಹ ಒಂದು ಬೆಲೆನ ಕೊಡೋಕೆ ನಿಮಗೆ ತಾಕತ್ತು ಬೆಳೆಯುತ್ತೆ. ಈ ಹಣ ಖರ್ಚು ಮಾಡೋದು ತಪ್ಪಲ್ಲ, ಆದರೆ ಬುದ್ಧಿವಂತಿಕೆ ಇಲ್ಲದೆ ಖರ್ಚು ಮಾಡಿದ್ರೆ ಅದು ವ್ಯರ್ಥ ಆಗುತ್ತೆ ಸ್ನೇಹಿತರೆ. ಯುವ ಜನರಿಗೆ ನನ್ನ ಮುಖ್ಯವಾದ ಸಂದೇಶ ಏನಂದ್ರೆ ಸ್ನೇಹಿತರೆ, ಇವತ್ತು ಯುವಕರು ಟ್ರೆಂಡ್ ನೋಡೋಕ್ಕೋಸ್ಕರ, ಟ್ರೆಂಡಿಂಗ್ಗೋಸ್ಕರ, ಸೊಸೈಟಿಗೆ ತೋರ್ಸ್ಕೊಳ್ಳೋಕೆ, ಅಂದ್ರೆ ಸಮಾಜಕ್ಕೆ ತೋರ್ಸ್ಕೊಳ್ಳೋಕ್ಕೋಸ್ಕರ ಈ ಕಾಸ್ಟ್ಲಿ ಕಾಸ್ಟ್ಲಿ ಫೋನ್ಗಳನ್ನ ಪರ್ಚೇಸ್ ಮಾಡ್ತಾರೆ. ಆದರೆ ನಾಳೆ ಬಂದು ನೋಡಿದ್ರೆ ಅದೇ ಸೊಸೈಟಿ, ಅದೇ ಸಮಾಜ ನಿಮಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋದಿಲ್ಲ ಸ್ನೇಹಿತರೆ. ನಿಮ್ಮ ಫ್ಯೂಚರ್ ಸೆಕ್ಯೂರ್ ಮಾಡೋದು ನಿಮ್ಮ ಒಂದು ದೊಡ್ಡದಾದಂತಹ ಜವಾಬ್ದಾರಿ ಆಗಿರುತ್ತೆ ಸ್ನೇಹಿತರೆ. ನೀವು ಎಜುಕೇಷನ್ನು, ಸ್ಕಿಲ್ಸು, ಹೆಲ್ತು ಅಥವಾ ಫ್ಯೂಚರ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಅಂದರೆ ಇದಕ್ಕೆಲ್ಲ ಇಲ್ಲೆಲ್ಲ ಈ ಎಲ್ಲದರ ಮೇಲೆ ನೀವು ಖರ್ಚು ಮಾಡಿದ್ರೆ ಅದು ಯಾವತ್ತೂ ಕೂಡ ಔಟ್ ಆಫ್ ಫ್ಯಾಷನ್ ಆಗೋದಿಲ್ಲ ಸ್ನೇಹಿತರೆ. ಆ ಒಂದು costly phone ನಾಳೆ ಔಟ್ಡೇಟೆಡ್ ಆಗ್ಬೋದು, ಆದರೆ ನಿಮ್ಮ ಜ್ಞಾನ, ನಿಮ್ಮ ಹೂಡಿಕೆ, ನಿಮ್ಮ ಜೀವನದ ಸ್ಟೆಬಿಲಿಟಿ ಯಾವತ್ತೂ ಕೂಡ ಔಟ್ಡೇಟೆಡ್ ಆಗೋದೇ ಇಲ್ಲ ಸ್ನೇಹಿತರೆ. ಫೋನ್ ಕೊಂಡ್ಕೊಳ್ಬೇಡಿ ಅಂತ ನಾನು ಹೇಳ್ತಿಲ್ಲ, ಕೊಂಡ್ಕೊಳ್ಳಿ, ಎಂಜಾಯ್ ಮಾಡಿ. ಆದರೆ ಜೀವನಕ್ಕೆ ಫೋನ್ಗಿಂತ ಹೆಚ್ಚು ಬೆಲೆ ಇದೆ. ಸೇವ್ ಮಾಡಿ, ಇನ್ವೆಸ್ಟ್ ಮಾಡಿ, ನಿಮ್ಮ ಲೈಫ್ನ ಸೆಕ್ಯೂರ್ ಮಾಡಿ. ಐಫೋನು ಈಗಿನ ಟ್ರೆಂಡ್ ಆಗಿರ್ಬೋದು, ಆದರೆ ನಿಮ್ಮ ಲೈಫ್ ಲಾಂಗ್ ಸೆಕ್ಯೂರಿಟಿ ಮತ್ತು ಹ್ಯಾಪಿನೆಸ್ ಮಾತ್ರ ಪರ್ಮನೆಂಟ್ ಆಗಿರುತ್ತೆ ಸ್ನೇಹಿತರೆ. ಸೊ ಡಿಸಿಷನ್ ನಿಮ್ಮದು. ಒಂದು ಫೋನ್ಗೋಸ್ಕರ ಕ್ಯೂನಲ್ಲಿ ನಿಲ್ಬೇಕಾ ಅಥವಾ ಜೀವನದಲ್ಲಿ ನಿಲ್ಲದ ಯಶಸ್ಸಿಗೋಸ್ಕರ ಇವತ್ತಿಂದ ಸ್ಟೆಪ್ ತಗೊಳ್ಬೇಕಾ ಅಂತ ಯೋಚನೆ ಮಾಡಿ ಸ್ನೇಹಿತರೆ. ಇಂಥ ರಿಯಲ್ ಲೈಫ್ ಮಾತುಗಳು, ಮೋಟಿವೇಶನ್ ಮತ್ತು ಸಿಂಪಲ್ ಆ್ಯಂಡ್ ಪವರ್ಫುಲ್ ಲೈಫ್ ಲೆಸನ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಿಂದೆ ಒಂದಿಷ್ಟು ಯೋಚನೆ ಮಾಡಿ, ನಿಮ್ಮ ಲೈಫ್ ಒಂದು ಫೋನ್ಗಿಂತ ಹೆಚ್ಚು ವ್ಯಾಲ್ಯೂ ಹೊಂದಿದೆಯಾ ಅಂತ. ನಾನು ನಿಮ್ಮ ಪ್ರೀತಿಯ Santhosh Jaishankar. ಮುಂದಿನ ಹೊಸ ವಿಷಯದ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ಲವ್ you.